Audio Jungle. Audio Jungle.
Kumari K K Nagar.
Okay, one second. I don't have a shot with everyone here. This is.
So ನಾನು ಸುನೈನಾ ಅಂತ, ಮಕ್ಕಳ ಜಾಗೃತಿ ಸಿಇಒ. ಇವತ್ತು ನಾವು ಸಹಭಾಗಿತ್ವ ಸಂಭ್ರಮ ಅಂತ ಆಚರಿಸ್ತಾ ಇದ್ದೀವಿ. ಇದೇನ್ ಕಾರಣ ಅಂದ್ರೆ, ಮೂರು ವರ್ಷದ ಹಿಂದೆ ಮಕ್ಕಳ ಜಾಗೃತಿ ಒಂದು ಸರ್ಕಾರೇತರ ಸಂಸ್ಥೆ, ನಾವು ಬಾಷ್, ಸಿ ಎಸ್ ಆರ್ ಮತ್ತೆ ಸರ್ಕಾರ ಸರ್ಕಾರದ ಸೈಡಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆನವರು ಮೂರು ಜನನು ಸೇರಿ ನಾವು ಕೋರಮಂಗಲ ಮತ್ತೆ ಆಡುಗೋಡಿಲಿರುವ ನಲವತ್ತೆಂಟು ಅಂಗನವಾಡಿಗಳಲ್ಲಿ ಹೇಗೆ ಗುಣಮಟ್ಟದ ಶಾಲಾ ಪೂರ್ವ ಶಿಕ್ಷಣ ತರ್ಬೋದು ಅಂತ ಒಂದು ಯೋಜನೆ ಹಾಕೊಂಡ್ವಿ. ಮೂರು ವರ್ಷದಲ್ಲಿ ನಾವು ಎಷ್ಟೋ ಬದಲಾಗಳ ಬದಲಾವಣೆಗಳನ್ನ ನೋಡಿದೀವಿ. ಮಕ್ಕಳ ಸಂಖ್ಯೆ ಹೆಚ್ಚಾಗಿದೆ ಅಂಗನವಾಡಿಗಳಲ್ಲಿ. ಅಂಗನವಾಡಿಗಳಲ್ಲಿ ಶಾ ಅಂಗನವಾಡಿ ಶಿಕ್ಷಕಿಯರು, ಕಾರ್ಯಕರ್ತೆಯರಿಗೆ ನಾವು ಶಿಕ್ಷಕರಿ ಶಿಕ್ಷಕಿ ಅಂತ ಕರಿತೀವಿ. ತ ಅಂಗನವಾಡಿ ಶಿಕ್ಷಕಿಯರು ಎರಡರಿಂದ ಮೂರು ಗಂಟೆ ಕಾಲ ಎಕ್ಸಲೆಂಟ್ ಶಾಲಾ ಪೂರ್ವ ಶಿಕ್ಷಣನ ಕೊಡ್ತಾ ಇದ್ದಾರೆ. ಅಲ್ಲಿ ಆಟಿಕೆಗಳು, ಲರ್ನಿಂಗ್ ಮೆಟೀರಿಯಲ್ಸ್ ತುಂಬಾ ಇದೆ. ಸಹಾಯಕಿ ಯಾರಿರ್ತಾರೆ ಅಂಗನವಾಡಿಯಲ್ಲಿ, ಅವರು ಕೂಡ ಅವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಪೋಷಕರು ಪೋಷಕರಿಗೂ ಕೂಡ ಕೂಡ ನಾವು ಬೆಂಬಲಿಸ್ತಾ ಇದ್ದೀವಿ. ಮನೆಯಲ್ಲಿ ಹೇಗೆ ಅವರು ಒಂದು ಮಕ್ಕಳ ಕಲಿಕೆಗೆ ಪೂರಕವಾಗಿರೋ ಒಂದು ವಾತಾವರಣನ ಸೃಷ್ಟಿಸ್ಬೋದು ಅಂತ ತಾಯಂದಿರ ಸಭೆಗಳ ಮೂಲಕ, ಪೇರೆಂಟ್ಸ್ ಪೋಷಕರ ಸಭೆಗಳ ಮೂಲಕ ಇದನ್ನ ನಾವು ಮಾಡ್ತಾ ಬಂದಿದ್ದೀವಿ. ಇವತ್ತಿನ ಸಮಾರಂಭ ಏನಂದ್ರೆ, ಇದು ಯಶಸ್ಸಾಗಿದೆ. ನಾವು ಈಗ ಅಲ್ಲಿ ಕಂಟಿನ್ಯೂ ಮಾಡೋದು ಬೇಕಾಗಿಲ್ಲ, ಯಾಕಂದ್ರೆ ಟೀಚರ್ಸ್ ಇವತ್ತು ಸ್ಟ್ರಾಂಗ್ ಆಗಿ ನಿಂತಿದ್ದಾರೆ, ಸಬಲೀಕರಣರಾಗಿದ್ದಾರೆ. ಅವರ ಬೇರೆ ಜವಾಬ್ದಾರಿಗಳ ಜೊತೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಎಷ್ಟೊಂದು ಜವಾಬ್ದಾರಿಗಳಿದೆ. ಬಟ್ ಅದೆಲ್ಲದ್ರ ಜೊತೆ ಅವರು ಪ್ರತಿನಿತ್ಯ ಈ ಒಂದು ಶಾಲಾ ಪೂರ್ವ ಶಿಕ್ಷಣಕ್ಕೆ ಗಮನ ಕೊಟ್ಟು ಅದರಲ್ಲಿ ತೊಡಗಿಸ್ತಾ ಇದ್ದಾರೆ ಅನ್ನೋದು ಆ, ಮುಖ್ಯವಾದ ವಿಶೇಷ. ಅಂಡ್ ಅದನ್ನೇ ನಾವಿಲ್ಲಿ ಆ, ಸಂಭ್ರಮಿಸ್ತಾ ಇದ್ದೀವಿ. ಆ, ಇನ್ನೊಂದು ಇಂಪಾರ್ಟೆಂಟ್ ಮುಖ್ಯವಾದ ವಿಷಯ ಏನಂದ್ರೆ, ಈ ಒಂದು ಏಜ್ ಮೂರರಿಂದ ಆರು ವರ್ಷ ಏನು ಹೇಳ್ತೀವಿ ಆರಂಭಿಕ ಬಾಲ್ಯ ಅಂತ, ಅಲ್ಲಿ ಗಮನ ಕೊಡೋದು ತುಂಬಾ ಮುಖ್ಯ. ತುಂಬಾ ರಿಸರ್ಚ್ ಹೇಳಿದೆ, ಅಲ್ಲಿ ಗಮನ ಕೊಟ್ರೆ ಮುಂದೆ ಅವ್ರು ಏನ್ ಯೂತ್ ಸ್ಕೂಲಿಗೆ ಹೋಗ್ತಾರೆ, ಆಮೇಲೆ ಯೂತ್ ಆಗ್ತಾರೆ, ಅಡಲ್ಟ್ಸ್ ಆಗ್ತಾರೆ. ಅಲ್ಲಿ ಹೇಗೆ ಅವರು ಆಚಾರ ವಿಚಾರ ನಡೆಸ್ತಾರೆ ಅನ್ನೋದು ಬುನಾದಿ ಇಲ್ಲಿ ಅಂಗನವಾಡಿಗಳಲ್ಲಿ ಆಗ್ತಾ ಇದೆ. ಸೊ ಆ ವಿಷಯದ ಬಗ್ಗೆ ಎಲ್ಲ ನಾವು ಮೂರು ವರ್ಷದಲ್ಲಿ ತುಂಬಾನೇ ಟ್ರೈನಿಂಗ್ಸ್ ಕೊಟ್ಟಿದ್ದೀವಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ, ಅಂಗನವಾಡಿ ಸಹಾಯರಿಗೆ ಸಹಾಯಕರಿಗೆ, ಜೊತೆಗೆ ಮೇಲ್ವಿಚಾರಕರು ಯಾರು ಇರ್ತಾರೆ I C D S ಅಲ್ಲಿ ಅವ್ರಿಗೂ ಕೂಡ ತರಬೇತಿ ನೀಡಿದ್ದೀವಿ. ಅವ್ರ ಜೊತೆ ಸೇರಿ ನಾವು ಇದೆಲ್ಲ ಮಾಡಿರೋದು ಇವತ್ತು ತುಂಬಾ ಯಶಸ್ಸನ್ನ ನೋಡ್ತಾ ಇದ್ದೀವಿ. ಅಂಡ್ ಇದೇ ರೀತಿ ನಾವು ಇದು ಒಂದು ಮಾದರಿ ಸರ್ಕಲ್ ತರ ಆಗಿದೆ. ಕೋರಮಂಗಲ ಮತ್ತೆ ಆಡುಗೋಡಿನಲ್ಲಿ ಮಾದರಿ ಅಂಗನವಾಡಿಗಳು ಇವಾಗ ತಯಾರಿಯಾಗಿದೆ. ಇದನ್ನೇ ನಾವು ಬೆಂಗಳೂರಲ್ಲಿ ಇನ್ನೂ ಕಡೆ ಮಾಡಬೇಕು ಅಂತ ನಮ್ಮ ಆಸೆ.
ಇಡೀ ಬೆಂಗಳೂರು ವಿಸ್ತ ವಿಸ್ತರಣೆ ಮಾಡ್ತಾರೆ.
ಸೊ ಇಲಾಖೆಗೆ ಜೊತೆ ಅದ್ರ ಬಗ್ಗೆ ಮಾತುಕತೆ ನಡೀತಾ ಇದೆ. ನಾವು ಇಲ್ಲಲ್ಲದೆ ನಾವು ಮಕ್ಕಳ ಜಾಗೃತಿ ಬೇರೆ ಮೈಸೂರು ಜಿಲ್ಲೆನಲ್ಲೂ ವರ್ಕ್ ಮಾಡ್ತಾ ಇದೀವಿ ಅಂಗನವಾಡಿಗಳ ಜೊತೆ, ಗದಗ ಜಿಲ್ಲೆನಲ್ಲೂ ಮಾಡ್ತಾ ಇದೀವಿ. ಸೊ ಹೇಗೆ ಕರ್ನಾಟಕದಲ್ಲಿ ಒಂದು ಶಾಲಾ ಪೂರ್ವ ಶಿಕ್ಷಣ ಅಂಗನವಾಡಿಗಳ ಮೂಲಕ ಚೆನ್ನಾಗಿ ಆಗ್ಬೋದು ಅನ್ನೋದು ನಮ್ಮ ಒಂದು ಕನಸು.
ಎಷ್ಟು ಜನಕ್ಕೆ ಫೆಲಿಸಿಟೇಷನ್ ಮಾಡಿದ್ರಿ ನೀವು?
ಇಲ್ಲಿ ಫೆಲಿಸಿಟೇಟ್ ಮಾಡಿದ್ದು ನಲ್ವತ್ತೆಂಟು ಅಂಗನವಾಡಿ ಕಾರ್ಯಕರ್ತೆಯರು. ಸೊ ನಲ್ವತ್ತೆಂಟು ಅಂಗನವಾಡಿಗಳಿದೆ. ಆ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರನ್ನ ನಾವು ಇವತ್ತು ಇಲ್ಲಿ ಫೆಲಿಸಿಟೇಟ್ ಮಾಡಿದ್ವಿ. ಏನಂದ್ರೆ ಅವ್ರು ಮೂರು ವರ್ಷಗಳ ಕಾಲ ಟ್ರೈನಿಂಗ್ ತಗೊಂಡು ಇವಾಗ ಚೆನ್ನಾಗಿ ಟೀಚರ್ಸ್ ರೀತಿಲಿ ಡೆವಲಪ್ ಆಗಿದ್ದಾರೆ. ಅದನ್ನ ಒಂದು ಗ್ರಾಜುಯೇಷನ್ ಡೇ ತರ ಅವ್ರಿಗೆ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ.
ಓಕೆ.